ಚಿಂತಾಮಣಿಯಲ್ಲಿ ಸ್ವಾಭಿಮಾನಿ ಮಾದಿಗರಿಂದ ಬೈಕ್ ಜಾಥಾ ಮೂಲಕ ಸಂಭ್ರಮಾಚರಣೆ. ಪರಿಶಿಷ್ಟ ಜಾತಿಯಲ್ಲಿ ಅತ್ಯಂತ ಹಿಂದುಳಿದಿರುವ ಸಮುದಾಯಗಳಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಒಳ ಮೀಸಲಾತಿ ಕಲ್ಪಿಸಲು ಸುಪ್ರೀಂ ಕೋರ್ಟ್ ರಾಜ್ಯಗಳಿಗೆ ಒಪ್ಪಿಗೆ ನೀಡಿದ್ದು, ಇದರಿಂದ ದಲಿತರ ಅಭಿವೃದ್ಧಿ ಆಗಲಿದೆ ಎಂದು ಸುಪ್ರೀಂ ತೀರ್ಪಿಗೆ ಸಂತಸವನ್ನು ವ್ಯಕ್ತಪಡಿಸಿ ಚಿಂತಾಮಣಿ ನಗರದಲ್ಲಿ ಸ್ವಾಭಿಮಾನಿ ಮಾದಿಗರು ಬೃಹತ್ ಬೈಕ್ ರ್ಯಾಲಿ ನಡೆಸಿ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಿಂದ ಸ್ವಾಭಿಮಾನಿ ಮಾದಿಗರ ಬೈಕ್ ಜಾಥಾಗೆ ಪ್ರವಾಸಿ ಮಂದಿರದ ಬಳಿ ಮಾದಿಗ ಸಮುದಾಯದ ಮುಖಂಡರು ಚಾಲನೆ ನೀಡಿದರು. ನಂತರ ಬೈಕ್ಗಳ ಮುಖಾಂತರ ನಗರದಲ್ಲಿ ಜಾಥಾ ನಡೆಸಿ ಬೆಂಗಳೂರು ರಸ್ತೆ, ಗಜಾನನ ವೃತ್ತ, ಚೇಳೂರು ಸರ್ಕಲ್ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಸುಪ್ರೀಂ ತೀರ್ಪಿಗೆ ಸಂತಸವನ್ನು ವ್ಯಕ್ತಪಡಿಸಿ ಕೂಡಲೇ ಸರ್ಕಾರ ಆದೇಶವನ್ನು ಜಾರಿಗೊಳಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಈ ವೇಳೆ ಮಾದಿಗ ಸಮುದಾಯದ ಮುಖಂಡರಾದ ವಿ ಅಮರ್, ಜಂಗಮಶಿಗೆಹಳ್ಳಿ ದೇವರಾಜ್, ಊಲವಾಡಿ ರಾಮಪ್ಪ, ಸೀಕಲ್ ಶಿವಣ್ಣ ಮತ್ತಿತರರು ಮಾತನಾಡಿ, ಮಾದಿಗ ದಂಡೋರದ ಹಾಗೂ ಮತ್ತಿತರ ಸಂಘಟನೆಗಳ 30 ವರ್ಷಗಳ ಸುದೀರ್ಘ ಹೋರಾಟದ ಫಲವಾಗಿ ಸುಪ್ರೀಂ ಕೋರ್ಟ್ ಪರಿಶಿಷ್ಟ ಜಾತಿಯಲ್ಲಿನ ಹಿಂದುಳಿದ ಸಮುದಾಯಗಳಿಗೆ ಒಳ ಮೀಸಲಾತಿ ಕಲ್ಪಿಸುವ ಮಹತ್ತರ ತೀರ್ಪು ನೀಡಿದ್ದು, ಇದರಿಂದ ದಲಿತರಿಗೆ ಸಾಕಷ್ಟು ಅನುಕೂಲವಾಗಲಿದೆ. 30 ವರ್ಷಗಳ ಹೋರಾಟಕ್ಕೆ ಇಂದು ಜಯ ಸಿಕ್ಕಿದೆ. ಈ ಹೋರಾಟದಲ್ಲಿ ನೂರಾರು ದಲಿತ ಮುಖಂಡರು ಸೇರಿದಂತೆ ಹಲವು ಸಾಮಾಜಿಕ ಪ್ರತಿನಿಧಿಗಳು ಹೋರಾಟಗಳನ್ನು ಮಾಡಿದ್ದಾರೆ. ಶೈಕ್ಷಣಿಕವಾಗಿ ಸಾಕಷ್ಟು ಹಿಂದೆ ಉಳಿದಿದ್ದ ದಲಿತರ ಪರ ನ್ಯಾಯಾಲಯ ತೀರ್ಪು ನೀಡಿರುವುದು ಸಂತಸವಾಗಿದ್ದು, ಇಂದು ಚಿಂತಾಮಣಿ ನಗರದಲ್ಲಿ ಸಂಭ್ರಮಾಚರಣೆ ನಡೆಸಲಾಗುತ್ತಿದ್ದು, ಬೃಹತ್ ಬೈಕ್ ಜಾಥಾ ನಡೆಸಿ ಸಂಭ್ರಮಾಚರಣೆ ಮಾಡಲಾಗುತ್ತಿದೆ ಎಂದರು. ಜಾಥಾದಲ್ಲಿ ಮಾದಿಗ ಸಮುದಾಯದ ಮುಖಂಡರಾದ ರಂಗಣ್ಣ, PV Manjunath, Krishnappa, Kaivara Shyamraj, Seekala Narasimhamurthy, MR Narayanaswamy, PM Narasimhaiah, Dhanalakshmi, Munganahalli Anjappa, K Narasimhappa, auto Krishna, Madikere Narayanaswamy, Anur Srinivas, Krishnappa, Rachapura Narayanaswamy, Narasimhaiah, Venkatesh ಸೇರಿದಂತೆ ಮಾದಿಗ ಸಮುದಾಯದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಕಳೆದ 30 ವರ್ಷಗಳ ಸುದೀರ್ಘ ಒಂದು ಹೋರಾಟ, ಯಾವ ಈ ಸಮಾಜದಲ್ಲಿ ತುಳಿತಕ್ಕೊಳಗಾಗಿರ್ತಕ್ಕಂಥ ಶೋಷಿತ ಸಮುದಾಯ ದಲಿತರಲ್ಲಿ ವಿಶೇಷವಾಗಿ ಜನಸಂಖ್ಯೆಯಲ್ಲಿ ಜಾಸ್ತಿ ಇದ್ರೂ ಸಹ ಯಾವ ಅವಕಾಶಗಳ ವಂಚಿತ ಸಮುದಾಯ ಏನಿತ್ತು ಮಾದಿಗ ಸಮುದಾಯ, ಈ ಸಮುದಾಯಕ್ಕೆ ನ್ಯಾಯ ಬೇಕು ಅಂತೇಳಿ ಕಳೆದ 30 ವರ್ಷಗಳ ಹಿಂದೆ ನಮ್ಮ ಪಕ್ಕದ ರಾಜ್ಯ ತೆಲಂಗಾಣದಲ್ಲಿ ಪ್ರಾರಂಭವಾದಂಥ ಒಂದು ಹೋರಾಟ ಇವತ್ತು 30 ವರ್ಷಗಳ ಸುದೀರ್ಘ ಹೋರಾಟದ ನಂತರ ಇವತ್ತು ಯಾವ 101 ಜಾತಿ ದಲಿತರಲ್ಲಿ ಯಾರು ಜನಸಂಖ್ಯೆ ಯಾರಿದ್ದಾರೆ ಮತ್ತು ಅವರ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿಗಳು ಏನಾಗಿದೆ ಅಂತೇಳಿ ಪ್ರತಿ ರಾಜ್ಯಗಳಲ್ಲಿಯೂ ಸಹ ಒಂದು ನಿವೃತ್ತ ನ್ಯಾಯಮೂರ್ತಿಗಳನ್ನು ಒಳಗೊಂಡಂತೆ ಒಂದು ಕಮಿಟಿಯನ್ನು ಹಾಕಿದ್ರು. ಆದರೆ ಆ ಎಲ್ಲ ಕಮಿಟಿಗಳು ತೆಲಂಗಾಣ ಆಗ್ಬೋದು, ಆಂಧ್ರ ಪ್ರದೇಶ ಆಗ್ಬೋದು, ಕರ್ನಾಟಕ ಆಗ್ಬೋದು, ತಮಿಳುನಾಡು ಆಗ್ಬೋದು, ಪಂಜಾಬ್ ಆಗ್ಬೋದು, ಈ ರೀತಿ ಎಲ್ಲ ರಾಜ್ಯಗಳಲ್ಲಿಯೂ ಸಹ ಅದು ಮಾದಿಗ ಸಮುದಾಯ ಜನಸಂಖ್ಯೆಯಲ್ಲಿ ಜಾಸ್ತಿ ಇದೆ, ಆದರೆ ಶಿಕ್ಷಣ ಮತ್ತು ಒಂದು ಉದ್ಯೋಗದಲ್ಲಿ ಅವರಿಗೆ ವಂಚನೆ ಆಗಿದೆ ಅಂತೇಳಿ ವರದಿಯನ್ನ ಕೊಟ್ಟರು ಸಹ ಏನು ರಾಜ್ಯ ಸರ್ಕಾರಗಳಿಗೆ ಸಾಂವಿಧಾನಿಕವಾಗಿ ಏನು ವರ್ಗೀಕರಣ ಒಳ ಮೀಸಲಾತಿ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಕೆಲವು ಕೋರ್ಟುಗಳು, ಕೆಳ ನ್ಯಾಯಾಲಯಗಳು ಆದೇಶ ಮಾಡಿದ್ದ ಒಂದು ಹಿನ್ನೆಲೆಯಲ್ಲಿ 30 ವರ್ಷಗಳ ಒಂದು ಹೋರಾಟ, ಒಂದು ಶ್ರಮ ಪಡಬೇಕಾಯಿತು. ಏನು ತೆಲಂಗಾಣದಿಂದ ಪ್ರಭಾವಿತರಾಗಿ ಕರ್ನಾಟಕದಲ್ಲಿ ಸಹ ಅನೇಕ ನಾಯಕರುಗಳು, ಹೆಸರು ಹೇಳಿದ್ರೆ ತಪ್ಪಾಗುತ್ತೆ, ಕರ್ನಾಟಕದಲ್ಲಿ ಸಹ ದಂಡೋರವನ್ನ ಕಟ್ಟಿ ಪ್ರತಿ ಹಳ್ಳಿ ಹಳ್ಳಿಗೂ ಜಾಗೃತಿಯನ್ನ ಮೂಡಿಸಿ ಸರ್ಕಾರದ ಕಣ್ಣು ತೆರೆಸಬೇಕು ಅಂತೇಳಿ ಬೆತ್ತಲೆ ಚಳುವಳಿಯನ್ನ ಮಾಡಿದ್ದಾರೆ, ಸೈಕಲ್ ಜಾಥಾಗಳನ್ನ ಮಾಡಿದ್ದಾರೆ, ಪಾದಯಾತ್ರೆಗಳನ್ನ ಮಾಡಿದ್ದಾರೆ, ಈ ರೀತಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನ ಪಟ್ಟಿದ್ದಾರೆ. ಇವತ್ತು ಯಾವ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರತಕ್ಕಂಥ ಈ ಒಂದು ಸಮಾಜವನ್ನ ಮುಖ್ಯವಾಹಿನಿಗೆ ತಗೊಂಡ್ಬರ್ಬೇಕು ಅಂತೇಳಿ ಏನು ಹೋರಾಟವನ್ನ ಮಾಡಿದ್ರು, ಇವತ್ತು ಅದನ್ನೆಲ್ಲ ಮನಗಂಡಂತ ಸರ್ವೋಚ್ಚ ನ್ಯಾಯಾಲಯ, ನಾವು ಏನು ಇವತ್ತು ಬಹಳ ಹೆಮ್ಮೆಯಿಂದ ಹೇಳ್ತೀವಿ, ಇವತ್ತು ಸರ್ವೋಚ್ಚ ನ್ಯಾಯಾಲಯ ಅಂತೇಳಿ ಆ ನ್ಯಾಯಾಲಯ ಇವತ್ತು ನಿಜವಾಗ್ಲೂ ನಮ್ಗೆಲ್ಲರಿಗೂ ಒಂದು ಸ್ವಾತಂತ್ರ್ಯವನ್ನ ಕೊಟ್ಟಿದೆ. ಇವತ್ತು ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಗಳಿಗೆ ಆದೇಶವನ್ನ ಮಾಡಿ ಅವ್ರು ಕೇಳ್ತಾ ಇರ್ತಕ್ಕಂಥ ಬೇಡಿಕೆ ಸಮಂಜಸವಾಗಿದೆ, ಅದು ಒಳ ಮೀಸಲಾತಿ ಮಾಡಬೇಕು ಅಂತೇಳಿ ಇವತ್ತು ಒಂದು ಒಳ್ಳೆ ಆದೇಶವನ್ನ ಕೊಟ್ಟಿದೆ. ಆ ಆದೇಶ ಕೊಟ್ಟಿರುವಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಚಿಂತಾಮಣಿ ತಾಲೂಕಿನ ಎಲ್ಲ ಅವತ್ತಿನ ಕಾಲದಲ್ಲಿ ಸುಮಾರು 2020 ವರ್ಷಗಳ ಹಿಂದೆ ಇಲ್ಲಿ ದಂಡೋರವನ್ನ ಕಟ್ಟಿರ್ತಕ್ಕಂಥ ನಾಯಕರು ನಮ್ಮ ಜೊತೆಯಲ್ಲಿ ಇಲ್ಲೆಲ್ಲ ಇದ್ದಾರೆ. ಇನ್ನೂ ಕೆಲವರು ಪಾಪ ತೀರ್ಕೊಂಡ್ಬಿಟ್ಟಿದ್ದಾರೆ, ಇನ್ನೂ ಕೆಲವರು ಅನ್ಯ ಕಾರ್ಯಗಳ ನಿಮಿತ್ತ ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಈ ಎಲ್ಲ ನಾಯಕರ ಶ್ರಮ ಮತ್ತು ಅದಾದ ನಂತರ ಯಾವ ದಲಿತ ಸಂಘರ್ಷ ಸಮಿತಿಗಳಾಗ್ಬೋದು ಮತ್ತೆ ಬೇರೆ ಬೇರೆ ಸಂಘಟನೆಗಳು ಸಹ ಮತ್ತೆ ಈ ಒಳ ಮೀಸಲಾತಿ ಕೂಗಿಗೆ ಅವರು ಕೈ ಜೋಡಿಸಿ ಅವರು ಬೆಂಬಲವಾಗಿ ನಿಂತಿರ್ತಕ್ಕಂಥ ಇದ್ದಾರೆ. ನಮ್ಮ ಸಹೋದರ ಜಾತಿಗಳಲ್ಲಿ ಇರ್ತಕ್ಕಂಥ ಅನೇಕ ಮುಖಂಡರುಗಳು.
ಮೇರಿಗೂ ಮೊಟ್ಟ ಮೊದಲ ಬಾರಿಗೆ ನನ್ನ ಕೃತಜ್ಞತೆ ಸಲ್ಲಿಸ್ತೀನಿ. ಬಂಧುಗಳೇ, ಪರಿಶಿಷ್ಟ ಜಾತಿ ಇರ್ತಕ್ಕಂಥ 15% ಮೀಸಲಾತಿಯಲ್ಲಿ ತಾರತಮ್ಯ ಆಗುತ್ತಿದೆ ಎಂದು ಮೊಟ್ಟ ಮೊದಲ ಬಾರಿಗೆ ನನಗೆ ಗೊತ್ತಿದ್ದ ಮಟ್ಟಿಗೆ ಈ ಚಿಂತಾಮಣಿಯ ಸಂಗಮ್ ಶಿವಣ್ಣನವರು ಸಂಗಮ್ ಶಿವಣ್ಣವರೇ ಮೊಟ್ಟ ಮೊದಲ ಬಾರಿಗೆ ಮೀಸಲಾತಿಯಲ್ಲಿ ಬಹುಸಂಖ್ಯಾತರಾದ ಮಾದಿಗರಿಗೆ ಅನ್ಯಾಯ ಆಗುತ್ತದೆ ಎಂದು ಮೊಟ್ಟ ಮೊದಲಿಗೆ ಅದನ್ನು ಪ್ರಸ್ತಾಪ ಮಾಡಿದಂಥ ವ್ಯಕ್ತಿ ಸಂಗಮ್ ಶಿವಣ್ಣವರು. ನಂತರ ಅದೇ ಕಾರ್ಯರೂಪಕ್ಕೆ ಬರಲಿಲ್ಲ. ನಂತರ ಮಾದಿಗ ದಂಡೋರದ ಮುಖಾಂತರ ಇದಕ್ಕೊಂದು ಶಕ್ತಿ ಬಂತು, ಇದಕ್ಕೆ ರೂಪ ಬಂತು. ಈಗ ಇವಾಗ ಏನು ಬಂದಿದೆ ಆದೇಶ, ಇದು ಸಂತೋಷವೇ. ಆದರೆ ದಯವಿಟ್ಟು ಸರ್ಕಾರಕ್ಕೆ ಒಂದು ಎಚ್ಚರಿಕೆ, ಸರ್ಕಾರಕ್ಕೊಂದು ವಿನಂತಿ, ಈ ಪರಿಶಿಷ್ಟ ಜಾತಿ ಇರ್ತಕ್ಕಂಥ AKAD ಗೊಂದಲ ನಿವಾರಣೆ ಆಗಬೇಕು. ಈ AKAD ಗೊಂದಲ ನಿವಾರಣೆ ಆಗದೆ ಇದ್ದರೆ ನಮ್ಗೆ ಏನು ಆದೇಶ ಬಂದರು, ಏನು ಪಾಲು ಬಂದರೂ ಪುನಃ ನಾವು ಮೋಸ ಹೋಗ್ತೀವಿ, ಪುನಃ ನಮ್ಗೆ ಅನ್ಯಾಯ ಆಗುತ್ತೆ. ಇದು ಹೋಗ್ಬೇಕಂದ್ರೆ ಸಬ್ ಕ್ಯಾಸ್ಟಲ್ಲಿ ಮಾದಿಗ ಅಂತ ಬರ್ಸೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು. ಆಗಲೇ ನಾವು ಪ್ರತಿಫಲವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಮೀಸಲಾತಿ ಹೋರಾಟ ಸಮಿತಿಯ ಕರ್ನಾಟಕ ರಾಜ್ಯಾದ್ಯಂತ ಏನು ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ಕೃತಜ್ಞತೆ ಮತ್ತು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸಾಮಾನ್ಯ ಮತ್ತು ಉಪಜಾತಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. AKAD ಏನು ಗೊಂದಲ ಇದೆ, ಆ ಗೊಂದಲದ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ. ಮತ್ತು ಮಾದಿಗ ಅಂತ ಹೇಳ್ಬಿಟ್ಟು ಸರ್ಟಿಫಿಕೇಟ್ ಆಯಾ ಜಾತಿ ಜನಾಂಗದ ಬೋವಿ ಬೋವಿ ಅಂತ ಬರ್ಸ್ತಾ ಇದ್ದಾರೆ, ಕೊರ್ಷ ಕೊರ್ಷ ಅಂತ ಬರ್ಸ್ತಾ ಇದ್ದಾರೆ, ಲಂಬಾಣಿ ಲಂಬಾಣಿ ಅಂತ ಬರ್ಸ್ತಾ ಇದ್ದಾರೆ. ಆವಾಗ ನಮ್ಗೆ AKAD ಅನ್ನೋದು ಬೇಕಾಗಿಲ್ಲ, ಮಾದಿಗ ಅಂತ ಸರ್ಟಿಫಿಕೇಟ್ ಕೊಡಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಇವತ್ತಿಂದ ನಾವು ಹೋರಾಟ ಮಾಡೋಕ್ಕೆ ಸಿದ್ಧರಾಗಿದ್ದೀವಿ. ಮತ್ತು ಸಿದ್ದರಾಮಯ್ಯಲ್ಲಿ ನಿನ್ನೆ KH Muniyappa ಅವರು ಮತ್ತು ಬಸವರಾಜ್ ಇವರು ಎಲ್ಲರೂ ಹೋಗ್ಬಿಟ್ಟು ಅಪಾಯಿಂಟ್ಮೆಂಟ್ ಮಾಡಿ ತಗೊಂಡಿದ್ದಾರೆ. 15 ದಿನಗಳ ಗಡುವು ಕೊಟ್ಟಿದ್ದಾರೆ. 15 ದಿನಗಳ ಒಳಗಡೆ ಏನಾದರೂ ಸಿದ್ದರಾಮಯ್ಯನವರು ಈ ಒಳ ಮೀಸಲಾತಿ ಜಾರಿ ಮಾಡದೇ ಇದ್ದ ಪಕ್ಷದಲ್ಲಿ ರಾಜ್ಯ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟು ಗೈಡ್ಲೈನ್ಸ್ ಕೊಟ್ಟಿದೆ. ಅದರ ಪ್ರಕಾರ ಮಾಡದೇ ಇದ್ದ ಪಕ್ಷದಲ್ಲಿ ಮತ್ತೆ ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಮಾದಿಗ ದಂಡೋರ ಹೋರಾಟಗಾರರು, ಮುನ್ಸೂಚಿತ ನಾಯಕರು, ಇವತ್ತು DSS ಅವರು ಬೇರೆ ಬೇರೆ ಅವರು ಅಂತ ಅರ್ಥಗರ್ಭಿತವಾಗಿ ಹೋರಾಟಗಳು ಮಾಡಿದ್ದಾರೆ ಹೊರತು ಇದನ್ನ ಕೊಡುಗೆ ಮಾಡಬೇಕಾಗಿರೋದು ಮಾದಿಗ ದಂಡೋರ ಪ್ಲಸ್ ಮಂದಕೃಷ್ಣನ ಮಾದಿಗ. ಮತ್ತೆ ಇಲ್ಲಿ ಹೋರಾಟ ಯಾರು ಮಾಡ್ಕೊಂಡು ಬಂದಿದ್ದಾರೆ ಇವರಿಗೆ ಅತಿ ಹೆಚ್ಚಿನ ಕೃತಜ್ಞತೆಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ. ಇವತ್ತು ಒಂದು ಬೈಕ್ ರ್ಯಾಲಿಗೆ ಏನು ನಮ್ಮ ಎಲ್ಲ ಮುಖಂಡರ ಮುಖಾಂತರ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ರಾಜಬೀದಿಗಳಲ್ಲಿ ನಾವು ಸಂಚಲನ ಮಾಡುತ್ತಾ ಈ ಎಲ್ಲ ಜಾಗೃತಿ ಮೂಡಿಸಿ ಮಾದಿಗ ಅಂತ ಹೇಳ್ಬಿಟ್ಟು ಸರ್ಟಿಫಿಕೇಟ್ ಮಾಡಿಸಬೇಕು, ಆ ಹೋರಾಟವನ್ನು ನಾವು ಪ್ರಾರಂಭ ಮಾಡಬೇಕಂತ ಈ ಒಂದು ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೀವಿ.